ಅಗಿನಲ್ಲಿ ನಾನು ಚೆನ್ನಾಗಿದ್ನೋ, ನಿಮ್ಮ ಹುಡುಗ ಪಾಪು ಚೆನ್ನಾಗಾಯ್ತು. ಗೈಸ್, ಕಾಫಿ ಮಾಡಿ ಕೊಡ್ತಾ ಇದ್ದಾರೆ. ಹಾಳಾಯ್ತು, ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡೆ, ವೀಡಿಯೋನೂ ಹೋಯ್ತು.
ಫ್ರೆಂಡ್ಸ್, ನಮ್ಮ ಮಗುನ್ ಜ್ವರ ಬಂದ್ಬಿಟ್ಟವೆ ನೋಡಿ.
Jai Shriram, welcome back my YouTube channel. So ಇವತ್ತು ನಾನು ನಮ್ಮ ಆಂಟಿ ಮನೆಗೆ ಬಂದಿದ್ದೆ, ಅಂದರೆ ನನ್ನ ತಂಗಿ ಮನೆಗೆ ಬಂದಿದ್ದೀನಿ. ಸೊ ಅವಳು ಅವತ್ತಿಂದ ಫೋನ್ ಮಾಡ್ತಿದ್ಲು, ಸೊ ಬಾ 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 ಅಂತ. ಈಸ್ಕೊಟ್ರಾ? ಹಂಗಾಗಿ ಬಂದೆ. ಇವ್ರಿಗೆ ನಾನು ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಬರ್ತಾಯಿದ್ನ. ಅಷ್ಟರೊಳಗೆ ಇವ್ರ ಅಪ್ಪನ ನೋಡ್ಬಿಡ್ತು. ಬಸ್ ಇಳಿದ ತಕ್ಷಣ ಎಲ್ಲ ಸರ್ಪ್ರೈಸ್ ಆಯಿತು. ಎಲ್ಲಿ? ಇಲ್ಲೇ ಐತೆ. ಹಾಲು ತಗೊಂಡು ಕಾಫಿ ಕುಡಿಯೋಕ್ಕೆ ಅಂತ ಈಗ ಹೋಗ್ತಾ ಇದ್ದೀವಿ. ಇವರು ಆಗಲೇ ಗೇಟೆಲ್ಲ ಬೀಗ ಹಾಕಿ ಹೋಗ್ಬಿಟ್ಟಿದ್ರು. ಆಗಲೇ ಯಾವುದೋ ಮನೆ ಪಕ್ಕದ ಮನೆಗೆ ಹೋಗ್ಬಿಟ್ಟಿದ್ರು ನೋಡಿ. ಆ ವಿಡಿಯೋನ ತೆಗ್ದಿದ್ದೀನಿ, ಅದನ್ನ ಈಗ ಅಟ್ಯಾಚ್ ಮಾಡ್ತೀನಿ. ಗೈಸ್, ಬೀಗೆಲ್ಲ ಹಾಕ್ಬಿಟ್ಟವ್ರು ಗೈಸ್ ಇವರು. ನಾನು ಬಂದು ವೆಯ್ಟ್ ಮಾಡ್ತಾಯಿದ್ದೀನಿ, ಎಲ್ಲೋ ಹೋಗ್ಬಿಟ್ಟವ್ರೆ ಇವರು. ನಾನು ನಮ್ಮ ಅವನ ಜೊತೆ ಬಂದೆ, ಎಲ್ಲೋ ಹೋಗ್ಬಿಟ್ಟವ್ರೆ ಇವರೆಲ್ಲ ಮನೆ ಲೈಟೆಲ್ಲ ಆಫ್ ಮಾಡಿಕೊಂಡು. ಕಲ್ಕಿ
ಗೇಟ್ ಪಕ್ಲಾಕು.
ಗೇಟ್ ಪಕ್ಕದ ಹೋಗ್ಬೇಕಾ? ಬತ್ತೀನಿ ಗತ್ತೆ, ಬತ್ತೀನಿ ಅಲ್ಲೂ ಅಂದ್ಬಿಟ್ಟು ಹೇಳ್ದೇನೆ ಬರೋಣ ಅಂದ್ಬಿಟ್ಟು ಬಸ್ಸಿಂದ ಇಳ್ಕೊಂಡ. ಅಷ್ಟರಲ್ಲಿ ಮಾವನೂ ಚಿಕ್ಕಪ್ಪನೂ ಅಲ್ಲೇ ನಿಂತಿರೋದ. ಅಯ್ಯೋ, ನನ್ನ ಸರ್ಪ್ರೈಸ್ ಎಲ್ಲ ಹಾಳಾಯ್ತು. ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡೆ, ವೀಡಿಯೋನೂ ಹೋಯ್ತು. ಆಮ್ಯಾಗ ಮಾವ ಆಮ್ಯಾಗ ಚಿಕ್ಕಪ್ಪ ನೋಡ್ಬಿಟ್ಟು ದರ್ಶಿವ ಅಂತು. ಆಗ ಇಲ್ಲ, ನಿಮಗೆ ಫೋನ್ ಮಾಡ್ತಿದ್ದೆ ಅಂತ ಹೇಳಿದೆ. ಹೆಂಗೆ ನಾನು ಗೈಸ್, ನಮ್ಮ ಕಲ್ಕಿಗೆ ಈಗ ಅವರಮ್ಮ ಏನು ಊಟ ರೆಡಿ ಮಾಡ್ತೈತೆ, ಹಿಟ್ಟು ಮಾಡ್ತೈತೆ.
ಮಾಡ್ತವ್ರೆ.
ಸೊ ನಾನೀಗ ಹಾಲು ತಗೊಂಡು ಅಲ್ಲಿ ಸ್ಕೂಟ್ರಲ್ಲಿತ್ತು ಹಾಲು, ಅದನ್ನ ಈಗ ಕಾಫಿ ಮಾಡಿಸ್ಕೊಳ್ಳೋಣ ಅಂತ ಹಾಲು ಕೊಡೋಕ್ಕೆ ಹೋಗ್ತಾಯಿದ್ದೀನಿ. ನೋಡಿ, ಕಲ್ಕಿಗೆ ಹಿಟ್ಟು ರೆಡಿ ಆಗೈತೆ. ಮತ್ತೆ ಹಾಯ್ ಮಾಡುತ್ತೆ.
ಹಾಯ್ ಬಾಯ್.
ಕಲ್ಕಿಗೀಗ ರೆಡಿ ಆಗ್ತೈತೆ ಊಟ. ಇವತ್ತು ಏನು ವಿಶೇಷ ಅಂದರೆ ನಮ್ಮ ಪ್ರಿಯ ಅಡುಗೆ ಮಾಡ್ತಾವಳೆ ನಮಗೋಸ್ಕರ, ನಾವು ಬರೀ ತಿನ್ನೋದಷ್ಟೇ.
ಅದೇನು ಹೊಸ ವಿಷಯ? ಅದ್ರಲ್ಲಿ ಏನು ಹೊಸ ವಿಷಯ ಐತೆ? ಮಾಮೂಲಿ ಮಾಡ್ತೀನಿ ಅಡ್ಗೆನ.
ನೋಡಿ ಈಗ
ಅದ್ರಲ್ಲಿ ನೀನು ಬಂದಿರೋದ್ರಿಂದ ಸ್ವಲ್ಪ ಇನ್ನೂ ಖುಷಿಯಾಗಿ ಮಾಡ್ತೀನಿ ಅಷ್ಟೇ.
ಅತ್ತೆ ನೋಡತ್ತೆ ಈಗ. ಅತ್ತೆ ನೀನು ಅಡುಗೆ ಮಾಡಬೇಡ ಇವತ್ತು,
ಮಾಡೋದಿಲ್ಲ ಕಣಪ್ಪ.
ಏ, ನಾನೇ ಮಾಡೋದು ಅಡ್ಗೆ.
ಪ್ರಿಯನೇ.
ಅಣ್ಣ ಬಂದಿರೋದಕ್ಕೋಸ್ಕರ ತಂಗಿ ಅಡುಗೆ ಮಾಡ್ತಿದ್ದಾಳೆ.
ಸರಿ
ಪ್ರೀತಿಯಿಂದ ಅಡ್ಗೆ ಮಾಡ್ತಾಳೆ.
ಗೈಸ್, ನೆನ್ಪಿಟ್ಕೊಳ್ಳಿ, ಅವಳೇ ಅಡುಗೆ ಮಾಡ್ತಾಳೆ, ವೀಡಿಯೋ ತೋರಿಸ್ತೀನಿ. ಗೈಸ್, ಕಾಫಿ ಮಾಡಿ ಕೊಡ್ತಾ ಇದ್ದಾರೆ ಕಲ್ಕಿ.
ಹಾಯ್ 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 ಹಾಯ್. ಇಡು, ನುಗ್ಗಿಸ್ಬೇಕಾ?
ನಗ್ಸಿ.
ನಗಿಸ್ಬೇಕಂತೆ ಅವನು. ಇಲ್ಲಿ ಚಿನ್ನಿ, ನಗಿಸ್ಬೇಕ ನಿನ್ನ. ಓಲೇ.
ತಗೊಳ್ಳಿ.
Hi friends.
ತಗೊಳ್ಳಿ.
ಕಾಫಿ ಮಡಗಿದ್ದಾಳೆ ಫ್ರೆಂಡ್ಸ್, ನಮ್ಮ ಪ್ರಿಯಾ ಫ್ರೆಂಡ್ಸ್. ಮಡಗಿಲ್ಲ ನನಗೆ, ನಾನು ತಗೋತೀನಮ್ಮ.
ಬೆಳಗ್ಗೆ ಮಡಗಿ ಚೆನ್ನಾಗಿತ್ತು ಫ್ರೆಂಡ್ಸ್.
ನಂಗೆ ನಂಗೆ ಕೊಡು ಟೀ ಕಾಫಿ.
ಅಯ್ಯೋ ಪರಮಾತ್ಮ, ಬಂದ್ರ ನಮ್ಮ ಮನೆಯವರು.
ಹೊಸಿ ಟೇಸ್ಟ್ ಆಗಿರಕ್ಕಲ್ಲ.
ತಿಟ್ಟಲ್ಲಿ ತಿಟ್ಟಿಗೆ ಹೋಗ್ಬೇಕು ತಿಟ್ಟಲ್ಲಿ.
ಇಲ್ಲ, ನೀನು ಪಾರ್ಸಲ್ ತಗೋಬಾ ಅಂತವ.
ಅಯ್ಯೋ,
ಹಾಂ, ತಿಟ್ಟಲ್ಲಿ ಬಜ್ಜಿ.
ಉಪ್ಪೆಸಿನ್ಕಾಯಿ ಅಲ್ಲಿ ಬಜ್ಜಿಗೆ ಉಪ್ಪಿನಕಾಯಿ ಕೊಡ್ತಾರೆ, ಹೊಸಿ ಚೆನ್ನಾಗಿರಲ್ಲ ತಿನ್ನಕ್ಕೆ, ಅದಕ್ಕೆ
ಎಲ್ಲಿ?
ಅದೇ ಎಷ್ಟು ಚೆನ್ನಾಗಿ ಕಾಣ್ತಾನಲ್ವಾ?
ಹೇಳ್ತಾರೆ.
4 ಕೊಡ್ತಾನೆ 20 ರೂಪಾಯಿ 10 ರೂಪಾಯಿಗೆ ತಗೊಂಡು.
ಅವನು ಇರೋದೇ ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಾನೆ ಅಂತ ಬೇರೆ.
ಮಗಿನಲ್ಲಿ ನಾನ್ ಚೆನ್ನಾಗಿದ್ನೋ, ನಿಮ್ ಹುಡ್ಗ ಪಾಪು ಚೆನ್ನಾಗೈತೋ ಅಂತ.
ಜೋಳ ನಾನಿಲ್ಲ, ಜೋಳ ನೀರು ಜೋಳ ನೀರು.
ಮಗಿನಲ್ಲಿ ಇವನ್ ಚೆನ್ನಾಗಿದ್ನೋ, ಕಲ್ಕಿ ಚೆನ್ನಾಗಿದ್ದಾನೋ?
ಕಲ್ಲಿಗೆ ಆಗ ಆಗ ಅವನು ಚೆನ್ನಾಗಿದ್ದ.
ನಲ್ಲಿ ನಾನ್ ಚೆನ್ನಾಗಿದ್ದೆ ಇವನ್ಗಿಂತನವೇ ಅಂತ ಅಂತ ಇರೋದು.
ಅಂದ್ರೆ ನಾನ್ ದಪ್ಪ ದಪ್ಪಕ್ಕಿದ್ದೆ ಅಂತ.
ಇವನ್ ಚೆನ್ನಾಗಿದ್ನೋ, ಇವನ್ ಚೆನ್ನಾಗಿದ್ದಾನೋ?
ನೀನ್ ಚೆನ್ನಾಗಿದೆ, ಆದ್ರೆ ದೊಡ್ಡ ತುಮುಕಿದ್ದ ಇವನು.
ಮಾವ ಹೇಳ ಮಾವ, ನೀನೆ ಯಾರು ಚೆನ್ನಾಗಿದ್ರು ಅಂತ. ಅವ್ವಾ.
ಫ್ರೆಂಡ್ಸ್, ನನ್ನ ಮಗನ್ ಜ್ವರ ಬಂದ್ಬಿಟ್ಟವೆ ನೋಡಿ.
ಗೈಸ್, ನಮ್ಮ ಅಣ್ಣ ಬಂದಿರೋದಕ್ಕೆ ಬೇಳೆ ಸಾಂಬಾರ್ ಮಾಡಿ ಬಜ್ಜಿ ಇಟ್ಟು ಕಳ್ಸಿದೀನಿ. ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾ ಇದೀನಿ ನಮ್ಮ ಅಣ್ಣ ಬಂದಿರೋದಕ್ಕೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ.
ಮಾಡ್ತಾ ಇದೀನಿ ನಮ್ಮ ಅಣ್ಣ ಬಂದಿರೋದಕ್ಕೆ. ನಮ್ಮ ಅಣ್ಣ ಬಂದಿರೋದಕ್ಕೆ ಸ್ಪೆಷಲ್ ಆಗಿ ಅಡುಗೆ ಮಾಡ್ತಾ ಇದ್ದೀನಿ. ಹಿಂಸೆ ಮಾಡಿ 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 ಕರ್ಸಿದ್ದೀನಿ ಊರಿಂದ. ಅಷ್ಟೇ ಗೈಸ್.
ಈಗ ನೆಕ್ಸ್ಟು ಪ್ರಿಯನೇ ವಿಡಿಯೋ ಮಾಡ್ಕೊಂಡು ಹೋಯ್ತಾಳೆ. ನನ್ನ ಫೋನ್ ಚಾರ್ಜ್ ಹಾಕಿದ್ದೆ, ಸೊ ಹಂಗಾಗಿ ಈಗ ನೆಕ್ಸ್ಟು ಅವಳೇ ವಿಡಿಯೋನ ಕಂಟಿನ್ಯೂ ಮಾಡ್ಕೊಂಡು ಹೋಯ್ತಾಳೆ. ಸದ್ಯಕ್ಕೆ ಈಗ ನನಗೋಸ್ಕರ ಬಜ್ಜಿ ಮಾಡೋಳೆ, ಇಲ್ಲಿ ಸಾಂಬಾರು ಮಾಡ್ತಾವಳೆ, ಅಲ್ಲಿ ನಮ್ಮ ಆಂಟಿ ನಮ್ಮ ಮತ್ತೆ ಪಾಪುಗೆ ಹಿಟ್ಟು ತಿನ್ನಿಸ್ತವ್ರೆ. ಗೈಸ್, ಇವ್ರ ಮನೆ ಮುಂದ್ಗಡೆನೆ ಪಪ್ಪಾಯ ಗಿಡ ಹಾಕವ್ರೆ ನೋಡಿ, ಅದು ಆಲೇ ಹಣ್ಣಾಗೈತೆ ನೋಡಿ.
ಮತ್ತೆ ಇದು
ಇಲ್ಲಿ ಇದು ಸ್ವಲ್ಪ ದೂರ ಆಗೈತೆ, ಮತ್ತು ಇದು ಫುಲ್ ಹಣ್ಣಾಗೈತೆ. ಇನ್ನೊಂದು 2-3 ದಿನದಲ್ಲಿ ಫುಲ್ ಹಣ್ಣಾಗುತ್ತೆ. ಏನೇನೋ ಗಿಡ ಎಲ್ಲ ಬೆಳೆದವ್ರೆ ಗೈಸ್. ಈ ಗೃಹ ಪ್ರವೇಶದಲ್ಲಿ ಯಾವ ಗಿಡನೂ ಇರಲಿಲ್ಲ ನೋಡಿ, ಈಗೆಲ್ಲ ಗಿಡ ಎಲ್ಲ ಬೆಳೆಸ್ಬಿಟ್ಟವ್ರೆ ನೋಡಿ.
2 ವರ್ಷಕ್ಕೆ ಎಷ್ಟು ಗಿಡ ಬೆಳೆಸಿದೀವಿ ನೋಡಿ ಗೈಸ್.
ನಾನು ಇವ್ರ ಮನೆಗೆ ಬಂದು ಗೃಹ ಪ್ರವೇಶದಲ್ಲಿ ಬಂದಿದ್ದು, ಅದಾದಮೇಲೆ ಬಂದೇ ಇಲ್ಲ. 2.5 ವರ್ಷ ಆಗೈತೆ, 2 ವರ್ಷದ ಮೇಲೆ ಆಗೈತೆ ಇವ್ರ ಮನೆ ಮುಂದೆ. ಸದ್ಯಕ್ಕೆ ಈಗ ಬಂದ್ಬಿಟ್ಟಿದ್ದೀನಿ.
ಇದು ಈಗ ಬಿಡ್ತೈತೆ.
ಇದು ಈಗ ಹೂವಾಗೈತೆ ನೋಡಿ. ಇಲ್ಲಿ ದಾಸವಾಳ ಗಿಡ ಹೋಯ್ದೆಲ್ಲ
ಆಲೂಗೆಡ್ಡೆ ನೆಟ್ಟಿದ್ದೀನಿ ಗೈಸ್. ನಿಮ್ಗೆ ಇನ್ನೂ ಗೊತ್ತಿಲ್ಲಲ್ಲ, ನಾನು ಜಗ್ಗಲೆಲ್ಲ ನೆಟ್ಟಿದ್ದೀನಿ, ಬನ್ನಿ ಅಲ್ಲಿ ತೋರಿಸ್.
ಗೈಸ್. ಎಲ್ಲರೂ ಪಾಟ್ಗಳಲ್ಲಿ ಗಿಡ ನೆಟ್ಟರೆ, ಇವರು ವೇಸ್ಟು ಇವ್ರ ಮನೆಗೆ ಪೇಂಟ್ಗೆ ಅಂತ ಡಬ್ಬಿಗಳು ಬಂದಿರ್ತಾವಲ್ಲ, ಪೇಂಟವು ಜಗ್ಗಳು, ಅದರಲ್ಲಿ ಎಲ್ಲ ಗಿಡಗಳ್ನು ನೆಟ್ಟವ್ರು ನೋಡಿ.
ಗೈಸ್, ಹಳಸ್ಲೇನ್ ಗಿಡ ನಾನು ಎಲ್ಲೇ ಇಟ್ಟಿದ್ದೀನಿ ನೋಡಿ. ನೋಡಿ, ಇದು ತುಳಸಿ ಗಿಡ, ಇದು ಅಪ್ಮೆಣ್ಸಿಕಾಯಿ ಗಿಡ, ಇದು ಬಜ್ಮೆಣ್ಸಿಕಾಯಿ ಗಿಡ, ಇದು ತೊಗರಿ ಗಿಡ. ಇದ್ಯಾವ ಗಿಡನೋ ನನಗೆ ಗೊತ್ತಿಲ್ಲ.
ಸದ್ಯಕ್ಕೆ ಈಗ ನೈಟೆಲ್ಲ ಅಷ್ಟೊಂದು ಕ್ಲಿಯರಾಗಿ ಕಾಣ್ತಾ ಇಲ್ಲ, ಬೆಳಗ್ಗೆ ಒಂದು ಸಲ ವೀಡಿಯೋ ಮಾಡ್ಕೋತೀವಿ. ಈಗ ಮನೆ ಒಳಗಡೆಗೆ ಹೋಗೋಣ. ನೋಡಿ ಎಷ್ಟು ಚೆನ್ನಾಗೈತೆ ಇವ್ರ ಮನೆ ಹತ್ರ, ಯಾವುದೇ ಥರದ್ದು ಸೌಂಡ್ ಇಲ್ಲ, ಹಂಗಾಗಿ ಇಲ್ಲಿ ಆರಾಮಾಗಿ ವೀಡಿಯೋ ಮಾಡ್ಬೋದು.
ಏನಂತೆ?
ಅದೇ ನಮ್ಮೂರಲ್ಲಾದರೆ ಫುಲ್ ಗಿಜಿ ಗಿಜಿ ಅಂತಿರ್ತದೆ, ವೀಡಿಯೋನೇ ಮಾಡೋಕ್ಕಾಗೋದಿಲ್ಲ. ನೋಡಿ, ಇಲ್ಲಾದ್ರೂ ಈ ಥರ ಏನಾದ್ರು ಇತ್ತು ಅಂದರೆ ಡೈಲಿ ಒಂದೊಂದು ವೀಡಿಯೋ ಮಾಡ್ಬೋದು. ಈಗ ಸಾರ್ಗೆ ಒಗ್ಗರಣೆ ಹಾಕ್ತಿದ್ದಾರೆ. ಹಾಂ, ಹೇಳಿ ಹೇಳಿ. ಹಾಂ, ಬಂದೆ ಆ ಕಡೆನು.
ಎಂತ ಕಾಲಕ್ಕೆ ಸುಮ್ಮನೆ.
ತೆಗಿ ತೆಗಿ ತೆಗಿ.
ಆಯ್ ಮಾಡು, ಆಯ್ ಮಾಡೋಣ ಅಣ್ಣ, ಆಯನು.
ಗೈಸ್, ನಮ್ಮ ಮಾವ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಎಲ್ಲನೂ ಕಟ್ ಮಾಡಿಕೊಡ್ತು. ಸೊ ಈಗ ನನ್ನ ತಂಗಿ ಬಜ್ಜಿ ಬಿಡ್ತಿದ್ದಾರೆ, ಕಡಲೆ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ. ಇನ್ನೇನು ಬಜ್ಜಿ ಬಿಡೋದು ಒಂದೇ ಕಾರ್ಯಕ್ರಮ ಇರೋದು. ಸೊ ಇವತ್ತು ಅವರಮ್ಮ ಇಲ್ಲ, ಹೊರಗಡೆ ಹೋಗಿದೆ. ಹಂಗಾಗಿ ಇವತ್ತು ಕಿಚನ್ ಎಲ್ಲನೂ ನನ್ನ ತಂಗಿನೇ ವಹಿಸ್ಕೊಂಡು ನಮಗೆಲ್ಲ ಅಡುಗೆ ಮಾಡ್ತಿರೋದು ನನ್ನ ತಂಗಿನೇ. ನೋಡಿ, ಬಜ್ಜಿ ಬಿಟ್ಟಾದಮೇಲೆ ಟೇಸ್ಟ್ ನೋಡಿಬಿಟ್ಟು ಹೇಳ್ತೀನಿ ಗೈಸ್. ಅದಿನ್ನೂ ಕುದೀತೈತೆ ಎಣ್ಣೆ.
ಕುದಿಯಲ್ಲ.
ಅಂತ
ಎಣ್ಣೆ ಯಾವ ಥರ ಕುದೀತದ?
ಇನ್ನೇನ?
ಎಣ್ಣೆ ಕಾಯಿ.
ಹ್ಞೂ, ಎಣ್ಣೆ ಕಾಯ್ತೈತೆ.
ಕುದಿಯಕ್ಕೆ.
ಅದು ಬಜ್ಜಿ ಸ್ವಲ್ಪ ಹಿಟ್ಟು ಸ್ವಲ್ಪ ತೆಳ್ಳೆ ಆಗ್ಬಿಟ್ಟಿತ್ತು, ಹಂಗಾಗಿ ಸ್ವಲ್ಪ ಈಗ ಸ್ವಲ್ಪ ಅದನ್ನ ಬೆರೆಸ್ಕೊಂಡು ಮತ್ತೆ ಈಗ ಗಟ್ಟಿಗೆ ಮಾಡ್ಕೊತಿದ್ದಾರೆ. ಅದು ಸ್ವಲ್ಪ ತೆಳ್ಳೆ, ನೀರು ಜಾಸ್ತಿ ಉಯ್ದ್ಬಿಟ್ಟು ಹಂಗಾಗಿ ಸ್ವಲ್ಪ ತೆಳ್ಳೆ ಆಗೋಯ್ತು. ಅಲ್ಲಿ ಮತ್ತೆಗೆ ಗೂಗಲ್ ಡ್ರೈವ್ ಹಾಕೋಕ್ಕೆ ಅಂತ ಏನೋ ಹೇಳ್ಕೊಂಡು. Good morning. ಈಗ ತಾನೇ ಜಸ್ಟು ಎದ್ದೆ. ಟೈಮ್ ಬಂದು ಒಂದು 7 ಗಂಟೆ ಆಗೈತೆ. ಸೊ ಈಗ ಎದ್ದು ಟೆರೆಸ್ ಮೇಲೆ ವೀಡಿಯೋ ಮಾಡೋಣ ಅಂತ ನೆನಪಿಸ್ಕೊಂಡು ವೀಡಿಯೋ ಮಾಡೋಣ ಅಂತ ಬಂದೆ. ನಮ್ಮ ಕಲ್ಕಿಗೆ ಹುಷಾರಿಲ್ಲ, ಬೆಳಗಾನ ಫುಲ್ ಅಳ್ತಾ ಇದ್ದ, ಬೆಳಗಿನ ಜಾವ ಫುಲ್ ಅಳ್ತಿದ್ದ. ಹಂಗಾಗಿ ನಿದ್ದೆನು ಬರೋಕ್ಕೆ ಹೋಗಲಿಲ್ಲ. ಹಂಗಾಗಿ ಬೇಗ ಎದ್ದು ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಚಾರ್ಜ್ಗೆ ಹಾಕಿದ್ದೆ. ಫೋನ್ ತಗೊಬಂದು ಈಗ ವೀಡಿಯೋ ಮಾಡ್ತಿದ್ದೀನಿ. ಮತ್ತು ಅವರೆಲ್ಲೋ ಹೊರಗಡೆ ಹೋಗ್ತಾರೆ ಇವತ್ತು ಕಲ್ಕಿ ಮಹಾರಾಜ್ ಅವರು, ಹಾಗಾಗಿ ವೀಡಿಯೋ ಮಾಡೋಣ ಅಂತ ಮೇಲೆ ಬಂದೆ. ಸೊ ಕೆಳಗಡೆ ಎಲ್ಲರೂ ಪಾಪುನ ಎತ್ಕೊಂಡು ಕೂತವ್ರೆ, ಎಲ್ಲೆಲ್ಲಿ ಕಾಣೋದಿಲ್ಲ ನೋಡಿ, ಇಲ್ಲಿ ಪಾಪುನ ಎತ್ಕೊಂಡು ಕೂತವ್ರೆ. ಸೊ ನಾನೊಂದು ವೀಡಿಯೋ ಎಡಿಟ್ ಮಾಡೋಣ ಅಂತ ವೀಡಿಯೋ ಎಡಿಟ್ ಮಾಡೋಕ್ಕೆ ಅಂತ ಬಂದೆ. ಸೊ ಈಗ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಕೆಳಗಡೆ ಹೋಗ್ತೀನಿ.